ಇಮಿಡಿಯೇಟ್ ಸಸ್ಪೆಂಡ್ ಆಗ್ತೀರಾ?
ಕೀಸ್ಕೊಳ್ಳಿ ಕೀಸ್ಕೊ ಗಾಡಿ.
ಇಮಿಡಿಯೇಟ್ ಸಸ್ಪೆಂಡ್ ಆಗ್ತೀರಾ? ಏನ್ರಿ ನಿಮ್ಗೇನ್ರಿ ಮಾನ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ?
ಅಣ್ಣ, ನಾಲ್ಕು ಸಾವಿರ ದುಡ್ಡು ಇಸ್ಕೊಂಡವ್ರ ಅಣ್ಣ ಇವರು.
ಮಾನ ಮರ್ಯಾದೆ ಯಾವಾಗ?
ನಾಲ್ಕು ಸಾವಿರ
ನನಗ್ ಬೇಡ, ನಾನು ಹೇಳ್ತಾ ಇದ್ದೀನಿ, ರೆಕಾರ್ಡ್ ಇದೆ. ನೀವು ನಿಲ್ಸ್ಬೇಕು, ನಿಲ್ಸ್ಬೇಕು, ನಿಲ್ಸ್ಬೇಕು. ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ? ಎಷ್ಟು ಕೊಟ್ಟಮ್ಮ? ನೂರೈವತ್ತೇನು ಕೊಟ್ರಿ? ಆ ಬಕ್ರಾ ಅನೇ ನಿಲ್ಸು ಗಾಡಿ, ದುಡ್ಡು ಇಸ್ಕೊಳ್ಳಿ, ಇಸ್ಕೊಳ್ರಿ, ಬರ್ರಿ, ದುಡ್ಡು ವಾಪಸ್ ಕೊಡ್ತೀನಿ. ಎಷ್ಟು ದಿನ ಅಂತ ಮಾಡ್ತೀರಾ? ಬರ್ರಿ. ಅಲ್ಲ ಇರ್ಲಿ, ಬನ್ನಿ ಬನ್ನಿ, ಹೋಗು ನೋಡ್ರಿ, ಹೋದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಸ್ತೀನಿ, ಇಲ್ಲ ದುಡ್ಡು ಇಸ್ಕೊಡ್ತೀನಿ. ಬನ್ನಿ ಬನ್ನಿ, ನಾನೇ ಲೈವ್ ಆನ್ ಮಾಡು, ಬನ್ನಿ ಸರ್, ಕೊಡಿ ಸರ್. ಲೈವ್ ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ, ನನಗ್ ಬೇಡ, ನಾನು ಹೇಳ್ತಾ ಇದ್ದೀನಿ, ರೆಕಾರ್ಡ್ ಇದೆ. ನೀವು ನಿಲ್ಸ್ಬೇಕು, ನಿಲ್ಸ್ಬೇಕು, ನಿಲ್ಸ್ಬೇಕು,
ವಿಡಿಯೋ ಮಾಡು,
ನಿಲ್ಸ್ಬೇಕು.
ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ.
ಬೇಡ,
ನಾಲ್ಕು ಸಾವಿರ ಕೊಡು ಅಂತವ್ರೆ.
ಆಯ್ತು, ನಾಲ್ಕು ಸಾವಿರ ಕೊಡು ಅಂತವ್ರ. ಏ ಅನು, ಏ ಆಟೋ ಬಾರ, ಸಲ ಇದಕ್ಕೆ ಲೈವ್ ಮಾಡು,
ನೋಡಿ ಇಲ್ಲೋಡಣ ಇಲ್ಲಿ ಅಣ್ಣ, ಅಣ್ಣ ಇಲ್ಲೋಡಿ, ಇಲ್ಲಿ ಹೇಳ್ತೀನಿ ಕೇಳಿಸ್ಕೊ, ಹೇಳ್ತೀನಿ ಕೇಳಿಸ್ಕೊ. ಇದು ಇವ್ನು ಸಡನ್ ಆಗಿ ಅಡ್ಡ ಬಂದ, ಇವ್ರು ಅಡ್ಡ ಬಂದ ಸಡನ್ ಆಗಿ.
ಲೈವ್ ಆನ್ ಮಾಡು, ಬೇಗ ಆನ್ ಮಾಡು. ಹಾ ಸರ್ ನಿಲ್ಸ್ಬೇಕು ನೋಡಿ, ಇಮ್ಮಿಡಿಯೇಟ್ ಸಸ್ಪೆಂಡ್ ಆಗ್ತೀರಾ?
ಗಾಡಿ ಕೀಸ್ಕೊಳ್ಳಿ, ಕೀಸ್ಕೊ ಗಾಡಿ.
ಇಮ್ಮಿಡಿಯೇಟ್ ಸಸ್ಪೆಂಡ್ ಆಗ್ತೀರಾ? ಏನ್ರಿ ನಿಮ್ಗೇನ್ರಿ ಮಾನ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ?
ಅಣ್ಣ, ನಾಲ್ಕು ಸಾವಿರ ದುಡ್ಡು ಇಸ್ಕೊಂಡವ್ರ ಅಣ್ಣ ಇವರು.
ಮಾನ ಮರ್ಯಾದೆ ಯಾವಾಗ ಕೊಡ್ಬೇಕು?
ನಾಲ್ಕು ಸಾವಿರ ದುಡ್ಡು ಕೊಡು ಅಂತ ಕೇಳ್ತಾವ್ರೆ. ಕೇಸ್ ಹಾಕ್ತೀನಿ, ನಾಲ್ಕು ಸಾವಿರ ಕೊಡು.
ಹಾಕ್ರಿ ಸೈಡ್ಗೆ, ಸೈಡ್ಗೆ ಹಾಕ್ರಿ, ಸೈಡ್ ಹಾಕ್ಬೇಕು, ಹಾಕು.
ನಿಂತು ಗಾಡಿ ನಿಂತು, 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 ಬೇಡ ನಿಂತು, ಇಲ್ಲ ಬೇಡ, ಇಲ್ಲ ನಿಂತು. ನಾಲ್ಕು ಸಾವಿರ ದುಡ್ಡು ಕೊಡು ಅಂತ ಕೇಳ್ತಾವ್ರೆ ಇವ್ರು ಅಣ್ಣ.
ಯಾಕೆ ನಿಲ್ಸೋದು? ಏ ಮಾಡ, ವಿಡಿಯೋ ಕಾಲ್ ಮಾಡ್ರ, ಲೈವ್ ಆನ್ ಮಾಡ.
ಲೈವ್ ಅಲ್ಲಿ ವಿಡಿಯೋ ಮಾಡಿ ಇವ್ರನ್ನ, ಲೈವ್ ಅಲ್ಲಿ ಮಾಡಿ ಇವ್ರನ್ನ. ಹೈವೇ ಪೊಲೀಸ್ ಇವ್ರು ನಾಲ್ಕು ಸಾವಿರ ದುಡ್ಡು ಕೇಳ್ತಾವ್ರೆ ಇವ್ರು.
ನೀವ್ ಯಾಕ್ರಿ? ನನ್ಗೆ ಅವೆಲ್ಲ ಗೊತ್ತಿಲ್ಲ.
ನಾಲ್ಕು ಸಾವಿರ ದುಡ್ಡು ಕೇಳ್ತಾರೆ.
ನೀವ್ ಯಾಕ್ರಿ ಕೇಳ್ತೀರಾ? ಯಾಕೆ ಹೇಳಿದ್ರಿ ನಾಲ್ಕು ಸಾವಿರ? ಏ ಸೈಡ್ ಹಾಕು, ಸೈಡ್ ಹಾಕ್ಬೇಕು, ಹಾಕು.
ಜೀವಕ್ಕೆ ಇವ್ರಿಗೆ, ಜೀವಕ್ಕೆ ನಾಲ್ಕು ಸಾವಿರ ಕಾಸು ಕೇಳ್ತಾವ್ ನೀವು. ಅಯ್ಯ ಇವರು ಪೊಲೀಸ್ ಅವರು ನಾಲ್ಕು ಸಾವಿರ ಕಾಸು ಕೇಳ್ತಾವ್ರೆ.
ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಏ ನಿಮ್ ನಿಮ್ಗೆ ಹೆಂಡತಿ ಮಕ್ಳು, ನಿಮ್ಗೆ ಒಳ್ಳೇದಾಗುತ್ತಾ?
ನಾಲ್ಕು ಸಾವಿರ. ವಿಡಿಯೋ ಮಾಡು, ವಿಡಿಯೋ ಮಾಡು. ನಿಂತು ನಿಂತು ವಿಡಿಯೋ ಮಾಡು. ಪೊಲೀಸ್ ಇವರು ಕೇಸ್ ಹಾಕು, ಕೇಸ್ ಕೊಡ್ತೀನಿ ಅಂತ ಅವ್ರು.
ಏ ಕೊಡ್ಬೇಕು,
ಕೇಸ್ ಕೊಡು, ಕೊಡ್ರಿ ಕೇಸು.
ಕೊಡು, ಕೊಡ್ರಿ.
ನಾಲ್ಕು ಸಾವಿರ ಕೇಸ್ ಕೊಡ್ರಿ.
ಯಾವ ಸ್ಟೇಷನ್?
ಯಾವ ಸ್ಟೇಷನ್, ಯಾವ ಸ್ಟೇಷನ್, ಯಾವ ಸ್ಟೇಷನ್?
ಏನ್ರಿ ನಿಮ್ಮ ಹೆಸರು? ನಿಮ್ಮ ಹೆಸರೇನ್ರಿ? ನಿಮ್ಮ ಹೆಸರೇನ್ರಿ?
ಹೇಳು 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 ಹೇಳು.
ತೆಗೀರಿ, ನಿಲ್ಸ್ಬೇಕು.
ನಿಂತು ನಿಂತು ಗಾಡಿ ನಿಂತು.
ಏ ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಯಾವ ಪೇಜು?
ನಾಲ್ಕು ಸಾವಿರ ಬೇಕಾ? ಕೊಡು, ಸ್ಟೇಷನ್ ಕೊಡು. ಇವ್ರ ಹತ್ರ ವಿಡಿಯೋ ಮಾಡಿ.
ತುಮಕೂರು ಪೇಜ್ ಮಾಡು.
ಇವ್ರು ನಾಲ್ಕು ಸಾವಿರ ಕೊಡ್ರಿ.
ಕೊಡಮ್ಮ.
ಏ ಯಾರಪ್ಪ ನೀವ್ ಇವ್ರ ಕೇಸ್ ಬರ್ಕೊಡ್ರಿ, ಕೊಡು.
ಏ ಇವಾಗ ಅವ್ನು ಕೊಟ್ಟಿರೋದ್ ಕೊಡ್ಬೇಕು. ಅವನ್ ಕೊಟ್ಟಿರೋದೆಲ್ಲಿ?
ನಾಲ್ಕು ಸಾವಿರ ಕೊಡ್ರಿ ಅಂತವ್ರಿ ಇವ್ರು.
ಏನ್ ಏನ್ ತಿಳ್ಕೊಂಡ್ಬಿಟ್ಟಿದೀರಾ ನೀವು?
ಕೇಸ್ ಕೊಡ್ರಿ, ಕೊಡ್ರಿ ಕಾಸು.
ಏನ್ ತಿಳ್ಕೊಂಡಿದೀರಾ?
ನಾಲ್ಕು ಸಾವಿರ ಕೊಡ್ರಿ ಅಂತವ್ರಿ ಇವ್ರು.
ಏನ್ರಿ ಇಸ್ಕೊಂಡವ್ರ?
ನಾಲ್ಕು ಸಾವಿರ ಕೊಡ್ರಿ ಅಂತ ಕೇಳ್ತಾವ್ರ, ಕೇಸ್ ಕೊಡ್ತೀನಿ ಅಂತ ಕೊಡ್ರಿ ಕೇಸು.
ಒಂದ್ ನಿಮಿಷ ತಾಳು. ದುಡ್ಡು ಕೊಟ್ಟಿರೋದೇನು? ಎಷ್ಟು ಕೊಟ್ಟಿದ್ದೀರಾ?
ನಾಲ್ಕು ಸಾವಿರ ಕೊಡ್ರಿ ಅಂತ ಕೇಳ್ತಾವ್ರಿ ಇವ್ರು.
ಯಾವ ಗಾಡಿಗೆ?
ಇವ್ರೆ ಇವ್ರೆ ನಿನ್ ಗಾಡಿಗೆ, ಇದೇ ಗಾಡಿಗೆ
ಯಾವ ಗಾಡಿಗೆ? ಈಗ ಯಾಕಪ್ಪ ಒಂದ್ ನಿಮಿಷ ತಾಳ್ರಿ, ಯಾಕೆ ಕೊಡ್ಬೇಕು? ನಾನು ನಾಲ್ಕು ಸಾವಿರ ಯಾಕೆ ಕೊಡ್ಬೇಕು ನಾನು?
ನಾಲ್ಕು ಸಾವಿರ ಕೊಡ್ರಿ ಅಂತವ್ರಿ ಇವ್ರು.
ಹಾ ಹೇಳಿ.
ಹೆಚ್ಚಾಗಿಲ್ಲ, ಏನೂ ಆಗಿಲ್ಲ.
ಏ ನಾನ್ ಹೇಳ್ತೀನಿ ನಾನ್ ಹೇಳ್ತೀನಿ ನೀವೇ ಜವಾಬ್ದಾರ್ರಿ, ನೀವೇ ಜವಾಬ್ದಾರ್ರಿ.
ಗಾಡಿಲಿ ಕರ್ಸು.
ರೇ ಬಂಧುಗಳೇ, ಬಂಧುಗಳೇ, ಎಸ್ ಪಿ ಅವ್ರು ನೋಡ್ಬೇಕು ಇವತ್ತು.
ಪೊಲೀಸ ನೀನೊಬ್ಬ ಪೊಲೀಸ, ಗಾಡಿ ಕರ್ಸು ಇಲ್ಲಿಗೆ, ಗಾಡಿ ಕರ್ಸು. ವಿಡಿಯೋ ಮಾಡ್ಬೇಡ.
ಅಯ್ಯೋ ಪೊಲೀಸರು ಏನ್ರಿ ನಿಮ್ಮ ಹೆಸರು?
ಗಾಡಿ ಗಾಡಿ ಹೆಸರು ಕೇಳು.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ನಿಮ್ಗೆ ಎತ್ತಾಳೆ ಮುಟ್ಬೇಡ.
ಗಾಡಿ ಹತ್ಕೊಳ್ಳೋಣ, ಹೋಗೋಣ ಅಲ್ಲಿಗೆ.
ಏನ್ರಿ ನಿಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್. ಹರೀಶ್ ಅಂತ ಎಸ್ I ಯಾವ ಸ್ಟೇಷನ್?
ಅಲ್ಲಿಗೆ ನಂಬರ್ ಹೆಸರು ತೋರ್ಸು ಅವರಿಗೆ.
ಹಾ, ನನ್ಮಲ ಸರ್.
ನೆಲಮಂಗ್ಲ ಪೊಲೀಸ್ನವರು. ಇವಾಗ ನೀವು ಬೆಂಗಳೂರು ಜಿಲ್ಲೆಯವರಾ?
ಇಂಥವ್ರೆಲ್ಲ ಇರ್ಬೇಕು.
ಬೆಂಗಳೂರು ಜಿಲ್ಲೆಯವರಾ? ನೀವು ಇಲ್ಲಿಗೆ ಹಾಕ್ ಬಂದ್ರಿ ಹಿಡಿಯಕ್ಕೆ?
ನಾಲ್ಕ್ ನಾಲ್ಕ್ ಸಾವಿರ ಕಾಸು ಕೇಳ್ತಾವ್ರೆ.
ಸರ್, ಎಸ್ಕಾರ್ಟ್ ಇತ್ತು ಬಂದಿದ್ದು.
ಎಸ್ಕಾಟ್ ಇದ್ರೆ ನಿಮ್ಗೇನ್ ಮಾನ ಮರ್ಯಾದಿಲ್ವಾ?
ಏ, ಏನ್ ಕೇಳೋಣ ಒಂದು
ಏ ನಿಮ್ಗೆ ಮಾನ ಮರ್ಯಾದಿಲ್ವೇನೆ? ಮಾನ ಮರ್ಯಾದಿಲ್ವಾ ನಿಮ್ಗೇನಕ್ಕೆ?
ನಾಲ್ಕು ಸಾವಿರ ಬೇಕೇನು ನಿಮಗೆ ಕಾಸು?
ಏ ಸರ್ಕಾರ, ಏ ಅವ್ನು ಓಡೋದ, ಅವನು
ಕೇಳಪ್ಪ.
ಕೇಳು,
ಅವ್ನು ಓಡೋದ, ಅವ್ನು ಓಡೋದ.
ಪೊಲೀಸು ಸಾವಿರ ದುಡ್ಡು ಬೇಕು.
ಎಷ್ಟು?
ಅಣ್ಣ, ಗಾಡಿ ಟಚ್ ಆಯ್ತು ಕಣ.
ಏ ಟಚ್ ಆದ್ರೆ ನಿಮ್ಗೆ ಯಾಕ್ರಿ?
ಗಾಡಿ ಟಚ್ ಇಲ್ಲ.
ಏ ಯಾರ ಟಚ್ ಆಗೈತೆನಾ?
ಯಾವ್ದು ಇಲ್ಲ ಅಣ್ಣ.
ಹಾ, ಏಯ್ ಏಯ್ ನೀವ್ ಯಾರೋ ಮಾತಾಡ್ಕೊಡು.
ಯಾವ್ದು?
ಏಯ್ ಯಾರೋ ಮಾತಾಡ್ಬೇಡ. ಏನ್ರಿ ಹೇಳ್ರಿ ಹರೀಶ್ ಅವ್ರೆ, ನನ್ಗವೆಲ್ಲ ಗೊತ್ತಿಲ್ಲ, ನನ್ಗೆ ಹೇಳ್ರಿ.
ಅಣ್ಣ, ಹೇಳ್ತೀನಿ ಕಣ. ಅಲ್ಲ, ಹೇಳ್ತೀನಿ ಕೇಳಿ.
ಏ ಯಾರು ಮಾತಾಡ್ಬೇಡ, ಯಾರು ಮಾತಾಡ್ಕೊಡ್ದು.
ಸಾಹೇಬ್ರೆ, ಹೇಳ್ತೀನಿ ಕೇಳಿ ಸಾಹೇಬ್ರೆ. ಇವರು ರೋಡಲ್ಲಿ ಗಾಡಿ ಅಡ್ಡ ನಿಲ್ಸ್ಬಿಟ್ಟು ಇವರು ಕ್ಯಾಂಟೀನ್ ಅವ್ರು ಹೊಡೆದಾರೆ.
ಯಾರು ಅಡ್ಡ? ಏಯ್ ಏಯ್ ಆರೋ ಏಯ್ ಏಯ್ ಆರೋಪ ಹೇಳ್ತಾವ್ರೆ, ಬಾಯಿ ಮುಚ್ಕೊಂಡಿರ್ಬೇಕು.
ಇರೋಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳೋದ್ ಕೇಳೋಣ
ಆಯ್ತಾಯ್ತು,
ಬಾಯಿ ಮುಚ್ಕೊಂಡು ಯಾವನ ತಲಾಕ್ ಮಾತಾಡಿದ್ರೆ ಮಕ್ ಹೊಡೆದು ಬಿಡ್ತೀನಿ.
ಅಣ್ಣ, ಒಂದ್ ನಿಮಿಷ ಹೇಳೋದ್ ಕೇಳಿ. ಇವರು ಗಾಡಿ ಅಡ್ಡ ಇಟ್ಕೊಂಡು ರೋಡ್ ಜಾಮ್ ಆಯಿತು. ಬಂದ ನಾವು ಈ ರೋಡಲ್ಲೇ ಇವರು ಹೊಡೆದು ಹೊಡೆದಿದ್ದಾರೆ.
ಯಾವ ರೋಡು? ಹಾ, ನೀವೆಲ್ಲಿಂದ ಬರ್ತಾ ಇದ್ರಿ?
ನಾವು ಆ ಕಡೆಯಿಂದ ಬರ್ತೀವಿ.
ಸರಿ
ಇಲ್ಲೇ ನಿಲ್ಸ್ಕೊಂಡಿದ್ರು ಇವ್ರು.
ಇವ್ರು ಕೇಳಿ ಇರಪ್ಪ ನೀನು.
ಆಯ್ತಾ.
ಏ, ಬರಲಿ.
ಈಗ ಹರೀಶ್ ಯಾರಪ್ಪ, ಒಂದ್ ನಿಮಿಷ ತಾಳ.
ಅವ್ರಿಗೆ ಹೊಡೆದಿದ್ದಾರೆ. ನಾನು ನನ್ ಸ್ಟೇಷನ್ ಬರ್ರಿ ಅಂತಂದೆ. ಇಲ್ಲ, ಫೈನ್ ಹಾಕ್ತೀನಿ ಅಂತ ಹೇಳ್ದೆ.
ಏ ತಾಳ್ರಿ, ಆಯ್ತು ಆಯ್ತು ಆಯ್ತು. ನೋಡಪ್ಪ, ಏ ಹೊಡ್ಸ್ಕೊಂಡವ್ರ ಯಾರ?
ಏನ್ ಗೊತ್ತೇನಣ್ಣ ಆಗಿದ್ದು? ಇವ್ರ ಹತ್ರ ಗಲಾಟೆ ಮಾಡ್ದೆ ನಾನು.
ಹಾ, ಯಾರು ಈ ಇದಕ್ಕೆ ಡ್ರೈವರ್?
நான் டிரைவர், நான் இந்த வண்டி டிரைவர்.
ಆಯ್ತು ಆಯ್ತು,
நானும் ஓவர்டேக் பண்ணேன். அப்போ இவரு சைடுல வந்தாரு.
ಹಾ ಆಯ್ತು,
அப்போ ஒன்னும் ஆகல. நான் ஓரமா வந்தா இவர் என்னை சத்தம் போட்டாரு.
ಹಾ
அப்ப நான் ஓரமா நிறுத்திட்டேன்.
ಅದಕ್ಕೆ ನಾನು ಇವ್ರಿಗೆ ಬೈತಾ ಇದ್ದೆ, ಇವ್ರು
ಹಾ
இவரு நானும் பேசியாச்சு,
ಬಂದ್ಬಿಟ್ಟು ಹೈವೇಲಿ ಹಿಂಗ್ ಮಾಡ್ತೀರಾ, ನಾಲ್ಕ್ ಸಾವಿರ ಕಾಸು ಕೊಡ್ರಿ.
ಹಾ ಹಾ
இவரு நானும் பேசியாச்சு.
ಹಾ ಹಾ ಮಾತಾಡ್, ನಾವು ಓಕೆ ಆಯ್ತು, ಓಕೆ ಆಯ್ತು.
ಅಲ್ಲ, ನೀವೆಲ್ಲ ಮಾತಾಡಿದ್ರ? ಓಕೆ, ಮಾತಾಡಿದ್ರು, ಓಕೆ ಆಯ್ತು.
ஓகே.
ನಿಮ್ದೇನ್ರಿ?
ನಾಲ್ಕ್ ಸಾವಿರ ಕೇಳಿದ್ರು.
ಹೊಡೆದಾರ ಕಣ, ಹೊಡೆದಾರ ಕಣ.
ಆಯ್ತ್ರಿ, ಅವ್ರು ಹೊಡೆದಾಡ್ಕಂತಾರೆ, ನಿಮ್ಗೇನು?
ಹೆಚ್ಚು ಕಮ್ಮಿ ಯಾರು?
ಏನ್ ಏನು?
ಯಾರು ಗ್ಯಾರಂಟಿ?
ಏ ಒಂದ್ ನಿಮಿಷ ತಾಳ, ಮಕ್ ಹೊಡೆದು ಬಿಡ್ತೀನಿ. ಏ ನಿಮ್ಗೆ ಯಾಕ್ರಿ?
ಹೌದಾ? ಇದನ್ನ ಇದು ಮಾಡೋದು ಬೇಡ.
ಅಲ್ಲ ರೇ, ನಿಮ್ಗೆ ನಿಮ್ಗೆ ನಾಲ್ಕ್ ಸಾವಿರ ಕೊಟ್ಬಿಟ್ರೆ ಅವ್ನಿಗೆ ನ್ಯಾಯ ಕೊಟ್ಬಿಡ್ತೀಯಾ?
ರೋಡ್ ಜಾಮ್ ಇದು ಮಾಡೋದು. ಕೇಸ್ ಹಾಕೋಣ ಬರ್ರಿ ಸ್ಟೇಷನ್ಗೆ ಅಂತ ಹೇಳಿದ್ರು.
ಏ ಯಾಕೆ ಕೇಸ್ ಹಾಕ್ತೀಯಾ?
ನಾಲ್ಕು
ಯಾಕೆ ಕೇಸ್ ಹಾಕ್ತೀಯಾ?
ಬಿಡಪ್ಪ, ಬಿಡಿ, ಬೇಡ ಬಿಡ.
ಕಷ್ಟ ಬಿತ್ತೋಡಿದೆ ಮುಚ್ಚು ಬಾಯ್. ಯಾಕೆ ನೀನ್ ಸಾಚ ನೀನ್ ಸಾಚಲ್ಲ?
ಈಗ ರೋಡ್ ಅಲ್ಲ, ರೋಡಲ್ಲಿ ನಾನು ರೋಡ್ ಗಾಡಿ ಇದು ಮಾಡೋದು.
ಅವನೇ ಕೊಡದ, ಅವನೇ ಕೊಡದ, ಏ ಅವನೇ ಕೊಡದ, ಅವನೇ ಕೊಡದ. ಕರೀರಿ ಅವನ್ನ, ಕರೀರಿ ಅವನ್ನ. ಅವ್ನ್ ದುಡ್ಡು ಇಸ್ಕೊಂಡ, ಕುರಿ ಗಾಡಿ ಇರ್ತಾರೆ, ದುಡ್ಡು ಇಸ್ಕೊಂಡವನವನು.
ಆಯ್ತು, ಕರ್ಸ್ತೀನಿ ಅಣ್ಣ, ಕರ್ಸ್ತೀನಿ.
ನಾನು ಇಲ್ಲಿ ರೆಕಾರ್ಡ್ ಐತೆ. ನಾನು ನಡು ಐಜಿಗೆ ಹೋಗುತ್ತಿದ್ದು, ಐಜಿಗೆ ಹೋಗುತ್ತೆ, ಐಜಿಗೆ ಹೋಗುತ್ತೆ.
ಹಾ, ಪ್ಲೀಸ್ ಅಣ್ಣ, ಪ್ಲೀಸ್ ಹೇಳ, ಅರ್ಥ ಮಾಡ್ಕೋ. ನಮ್ಗೆ ಯಾಕೆ ಅಣ್ಣ?
ಏ ಹರೀಶು, ನೀ ಮಾಡಿ ತಪ್ಪ್ರಿ.
ನೀ ಮಾಡಿದ ತಪ್ಪು.
ಏ ಅವನ್ಯಾಕೆ ದುಡ್ಡು ಇಸ್ಕೊಂಡ?
ಅಣ್ಣ, ಅವ್ರು ಹೊಡ್ತಾರೆ ಕೇಳ, ಅವ್ರು ಹೊಡೆದ್ರು ಅಂತ ಕೇಳ.
ಏ ಹರೀಶು, ನೀವ್ ಹೇಳ್ತೀನಿ ಕೇಳ್ರಿ, ನಿಮ್ಗೆ ಎಷ್ಟು ವರ್ಷ ಐತಿರಿ ಸರ್ವೀಸು?
ಅಣ್ಣ,
ಇವ್ರು ಅಮೌಂಟ್ ಇಸ್ಕೊಂಡಿರೋದು ವಿಡಿಯೋನು ಐತೆ.
ಕೊಡಲ್ಲ. ಎಷ್ಟ ಎಷ್ಟು ಇಸ್ಕೊಂಡವ್ರ? ಕೊಡ್ಬೇಕು, ಕೊಡ್ಬೇಕು.
ಚೆನ್ನಾಗಿ ಇಸ್ಕೊಂಡು ಹೇಳಿ.
ಅವನ್ ಕರೀರಿ, ಅವನ ಹೆಸ್ರೇನ್ರಿ? ಅವನ ಹೆಸ್ರೇನ್ರಿ? ಅವನು ನಿಮ್ ಡ್ರೈವರ್ ಅವೆಲ್ಲ ಇಲ್ಲ, ಕರೀರಿ.
ಆಯ್ತು, ಗಾಡಿ ಕಟ್ತೀನಿ ಬರೋಣ.
ಯಾವ ಬಿಡಲ್ಲ, ಬಿಡಲ್ಲ, ಏಯ್ ಬಿಡಲ್ಲ, ಹೇಳ್ತಿದ್ದೀನಿ ಕೇಳಿ, ಬಿಡಲ್ಲ.
ನಾನ್ ಬಿಡಲ್ಲ, ಇಲ್ಲ ಬಿಡಲ್ಲ.
ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ.
ಅಸಲ್ಟ್ ಯಾರು ಮಾ ನಿಮ್ಗೆ ಯಾಕ್ರಿ? ನಿಮ್ಗೆ ಯಾಕೆ?
ಕೇಳಂಗಿಲ್ವಾ?
ನೀವ್ ಕೇಳ, ನಿಮ್ಗೆ ಅಕ್ಕ ದುಡ್ಡು ದುಡ್ಡು ಕೊಟ್ಬಿಟ್ರೆ ಅಸಲ್ಟ್ ಸರೋ ಬಿಡ್ತತಾ?
ನಾನು ಸ್ಟೇಷನ್
ನಾ ನಾಲ್ಕು ಸಾವಿರ ಯಾಕೆ ಹೇಳಿದ್ರು?
ಇಬ್ರಿಗೂ ಫೈನ್ ಹಾಕ್.
ನಾಲ್ಕು ಸಾವಿರ ಯಾಕೆ ಹೇಳಿದ್ರು?
ದಾಲ್ ದಾಲ್ ಹಾಕೊಂಡಾರೆ ನೋಡಿ, ಎಣ್ಣೆ ಹೊಡೆದಾರೆ ನೋಡಿ, ಡ್ಯೂಟಿಗಿದ್ದಾರೆ ನೋಡ್ರಿ ನೋಡ್ರಿ ನೋಡಿ ಸರ್, ಕಣ್ಣೆಲ್ಲ ಕೆಂಪ ನೋಡಿ ಸರ್.
ಹಾ? ಎಣ್ಣೆ ಹೊಡ್ತಿದ್ದೀರಿ? ಹಾ ಹಾ
ನೋಡಿ ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ಇವ್ರು ಕಾಸಿಸ್ಕೊಂಡಿರೋದು
ನೋಡಿ ಸರ್, ಈಗ ಈಗ ಇಲ್ಲ ಐತೆ,
ನೋಡಿ, ಇಲ್ಲೇ ಐತೆ ಲೈವ್ ಅಲ್ಲಿ.
ಎಣ್ಣೆ ಹೊಡ್ತಾರೆ.
ಇಲ್ಲ ಐತೆ, ಇಲ್ಲ ಐತೆ.
ಕಾಸಿಸ್ಕೊಂಡವ್ರು ಇಲ್ಲೇ ಲೈವ್ ಅಲ್ಲಿ ಇದೆ ನೋಡಿ.
ಈಗ ಈಗ ಅವ್ನ್ ಕರೀರಿ, ಕರೀರಿ.
ಆಯ್ತು, ಒಲೆ ಕರಿತೀನಿ ಬಿಡೋಣ, ಫೋನ್ ಮಾಡ್ತೀನಿ.
ಇಲ್ಲೇ ಇದೆ, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಇಲ್ಲ, ಇಲ್ಲಿಗೆ ಬನ್ನಿ,
ಏ ಏ ಏ ಗೂಬೆ ನೆಲಮಂಗ್ಲ ಅವನು ಇವನ್ಗೆ D Y S P S P phone ಮಾಡ್ರಿ ಸರ್. ಹೋಗ್ಬೇಡಿ, ದಯವಿಟ್ಟು ಹೋಗ್ಕೂಡ್ದು, ಹೋಗ್ಕೂಡ್ದು. ನೀವು ಗೌರವವಾಗಿರ್ಬೇಕು ಅಂದ್ರೆ ಇರ್ಬೇಕು, ನೀವ್ ಇರ್ಬೇಕು. ಇಲ್ಲ ರೇ, ನಾನು ಯಾರು ಅಂತ ಗೊತ್ತಾಯ್ತಾ?
ಏ ಇಲ್ಲ, ಹೋದ್ರೆ
ನಾವ್ ಯಾರು ಅಂತ ಗೊತ್ತಾಯ್ತೇನ್ರಿ?
ಅದಕ್ಕಿನ್ನ ಹೆಚ್ಚ ಮನುಷ್ಯರಿಗೆ ಸತ್ತೋತಾರೆ ಅಂತ ಹೇಳ್ತಾ ಇದ್ದೀನಿ, ಅದಕ್ಕಿನ್ನ ಹೆಚ್ಚ
ಯಾರೇ ಗೊತ್ತಾಯ್ತೇನ್ರಿ? ನಾವ್ ಯಾರು ಗೊತ್ತಾಯ್ತಾ? ಯಾರು ನಾನು? ಯಾರು ಗೊತ್ತಾಯ್ತಾ?
ಬಿಡೋಣ, ಕೇರಸ್ ಪಕ್ಷ
ಹಾ ಹಾ ಮತ್ತೆ ಇನ್ನೇನು ಅರ್ಥ ಆಗಲ್ವಾ?
ಗೊತ್ತು ಬಿಡೋಣ.
ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಅವ್ರ ದುಡ್ಡು ವಾಪಸ್ ಕೊಡ್ಬೇಕು, ಅವ್ನ್ ಕರಿಬೇಕು, ಅವನ್ನ ಅವ್ನ್ ಕೊಡ್ಬೇಕು. ಅರ್ಥ ಆಯ್ತಾ?
ಅಣ್ಣ, ಕರ್ಸ್ತೀನಿ ಬರೋಣ ಗಾಡಿನ.
ನಾನ್ ಕರ್ಸ್ಬೇಕು, ಫೋನ್ ಮಾಡ್ಬೇಕು. ಫೋನ್ ಮಾಡ್ರಿ. ನಿಮ್ಗೆ ಯಾಕ್ರಿ? ನಿಮ್ಗೇನ್ರಿ ಸಂಬಳ ಕೊಡಲ್ವೇನ್ರಿ? ಹೇ, ಸಂಬಳ ಕೊಡಲ್ವೇನ್ರಿ?
ನಿಂತ್ಕೊಳ್ರಿ ನಿಂತ್ಕೊಳ್ರಿ.
ನಾವ್ ಸಂಬಳ ಕೊಡಲ್ವೇನ್ರಿ ಹರೀಶ್ ಅವ್ರೆ? ಸಂಬಳ ಕೊಡ್ತೀವಾ ಇಲ್ವಾ?
ಅಣ್ಣ, ಕೊಡ್ತೀನಿ ಬಿಡೋಣ, ಕರ್ಸ್ತೀನಿ ಬಿಡೋಣ.
ಮತ್ತೆ ಯಾಕೆ ಯಾಕೆ ಪೊಲೀಸ್ ಇಂತ ಕೆಲಸ, ಲುಚ್ಚ ಕೆಲಸ ಮಾಡ್ತೀರಾ? ಯಾಕೆ ಕೊಡ್ತೀರಾ? ಯಾಕೆ ನಿಮ್ಗೆ ನಾಚಿಕೆ ಆಗಲ್ವಾ?
ನೀ
ಏ ನೀವ್ ಹೋಗ್ಬೇಡ್ರಿ.
ದುಡ್ಡು ಇಸ್ಕೊಂಡ್ರೆ ಲೈವ್ ಅಲ್ಲಿ ಐತೆ ವಿಡಿಯೋ.
ನಮ್ಗೆ ನೋಡ್ರಿ, ಸತಾಯಿಸಿದಷ್ಟು ಸಮಸ್ಯೆ ನಿಮ್ಗೇನೆ, ಸತಾಯಿಸಿದಷ್ಟು ನಿಮ್ಗೆ ಸಮಸ್ಯೆ ಆಗುತ್ತೆ.
ಅಣ್ಣ, ಕರ್ಸ್ತೀನಿ ಬಿಡೋಣ.
ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಕರ್ಸೋದಲ್ಲ. ಇವಾಗ ಕರೀರಿ, ಏ, ಒಂದ್ ನಿಮಿಷ ತಡಿ ಸರ್, ಕರೀರಿ ಸರ್, ಕರೀರಿ, ದಯವಿಟ್ಟು ಕರೀರಿ, ಕರೀರಿ, ದಯವಿಟ್ಟು ಕರೀರಿ, ಕರೀರಿ.
ಫೋನ್ ಮಾಡ್ತೀನಿ ಬಿಡೋಣ.
ವಿಡಿಯೋ ಮಾಡ್ಕ.
ಏಯ್, ಎಸ್ ಪಿ ಫೋನ್ ಮಾಡ, ಎಸ್ ಪಿ ಫೋನ್ ಮಾಡ. ಏಯ್, ಓಡಂಗಿಲ್ಲ, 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 ಓಡ್ ಕೂಡ್ದು, ಓಡ್ ಕೂಡ್ದು. ಸರ್ ನೋಡು ಹರೀಶ್ ಅವ್ರೆ, ತಪ್ಪು ನಾವು ಒಪ್ಕೊಳ್ಳಿ, ತಪ್ಪು ಒಪ್ಕೊಳ್ರಿ, ತಪ್ಪು ಒಪ್ಕೊಳ್ರಿ,
ಬೇಡ ಬೇಡ
ಸಾಹೇಬ್
ತಪ್ಪು ಒಪ್ಕೊಳ್ರಿ, ತಪ್ಪು ಒಪ್ಕೊಳ್ಳಿ, ಏಯ್, ತಪ್ಪು ಒಪ್ಕೋಬೇಕು ನೀವು.
ಬಿಡಪ್ಪ. ನಾನು ಬಾಣ ಮಾತಾಡ್ತೀನಿ.
ಹೇಳ್ತೀನಿ, ಏಯ್ ಮಾತಾಡಬೇಡ.
ಅಣ್ಣ, ಬಾಣ ನೀ ಸುಮ್ಮನೆ ನೀನು.
ಎಲ್ಲ ರೆಕಾರ್ಡ್ ಆಗ್ತೈತೆ, ರೆಕಾರ್ಡ್ ಆಗ್ತೈತೆ, ಲೈವ್ ಅಲ್ಲಿ ಐತೆ. ದಯವಿಟ್ಟು ನೀವು ಗೌರವವಾಗಿ ನಡ್ಕೊಳ್ಳಿ, ಶಿಕ್ಷೆ ಕಮ್ಮಿ ಆಗುತ್ತೆ. ನೀವು ಇದೇ ಆದ್ರೆ ವಜಾ ವಜಾ ಮಾಡಿಸ್ಬಿಡ್ತೀನಿ, ವಜಾ ಆಗ್ಬಿಡ್ತೀರಾ. ವಜಾ ಆಗೋದ್ ಬೇಡ ಅಂದ್ರೆ ನೀವು ಗೌರವವಾಗಿ ಅವ್ನ್ ಕರೀರಿ, ಅವನ್ನ ಅವ್ನ್ ಕರೀರಿ, ಕರಿಬೇಕು, ಕರಿಬೇಕು. ನಿಲ್ಸಿ ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಅಣ್ಣ, ಬಾಣ ಬಿಡಪ್ಪ ನೀನು.
ಬರ್ತಾರೆ, ಎಲ್ಲ ಬರ್ತಾರೆ ವಾಪಸ್ಸು.
ಅಣ್ಣ, ಆಯ್ತು,
ಹೇಳಿ.
ಕರಿತೀನಿ ಬರೋಣ ಬಾ.
ಕರೀರಿ.
ಹೋಗಪ್ಪ ನೀನು.
ಕರೀರಿ.
ಇನ್ನೊಬ್ರಿಗೆ ಜೀವನ
ಕರೀರಿ. ನೀವು ತೀರಾ ಇದ್ ಮಾಡಬಾರ್ದು. ಬೇಡ, ನಮ್ಗೆ ಸಾಕಾಗೋಗ್ಬಿಡೈತೆ, ನಮ್ಗೆ ಸಾಕಾಗೋಗ್ಬಿಡೈತೆ, ನಮ್ ಕೈಲಾಗಲ್ಲ. ದಯವಿಟ್ಟು ಕರೀರಿ ಅವನ್ನ, ಅವ್ನ ದುಡ್ಡು ವಾಪಸ್ ಕೊಡಿಸ್ಬೇಕು. ಏನ್ರಿ ನಿಮ್ಗೆ ಮನುಷ್ಯತ್ವನೇ ಇಲ್ವಲ್ರಿ? ಯಾವ ಪೇಜ್ ಅವನೇ? ಬೆಂಗಳೂರು ಪೇಜ್ ಅಲ್ಲ. ಎಷ್ಟು ಜನ ಅವ್ರೆ?
ದನ ತುಂಬಿದ್ರೆ ಮನ್ಸು ತುಂಬಿದೆ ಅಂತ ನಾಲ್ಕು ಸಾವಿರ ಕೊಡು ಕೇಳ್ತೀಯ.
ಏನ್ರಿ?
ಏ- ಏ- ಏನ್ ಗೊತ್ತಾ ನಿನ್ಗೆ ಹೇಳಿ.
ನೋಡಿ.